Trust. You see, I needed more money to grow this business. And I couldn't get a bank loan since I had nothing to offer as security. But someone trusted me and gave me a loan without asking for any security. See, that's how I could build this big shop and I could send you to a better school too, right?
Wow, Papa. But who shows that much of trust?
Modi ji does.
Access to credit कैसे बढ़ा, इसका एक उदाहरण मुद्रा योजना।
10 years of Pradhan Mantri Mudra Yojana. 10 years of self-reliance and entrepreneurship.
ನಮಸ್ಕಾರ ವೀಕ್ಷಕರೇ, Chandana Vahiniಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾನೂನು ಕಾರ್ಯಕ್ರಮದಲ್ಲಿ ನಾವು Living Together ಮತ್ತು ವಿಚ್ಛೇದನ ಹಾಗೂ ಜೀವನಾಂಶ ಇದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀವಿ. ಇತ್ತೀಚಿನ ಜನರೇಷನ್ ಅಲ್ಲಿ Living Together ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಲಿವಿಂಗ್ ಟುಗೆದರ್ನಲ್ಲಿ ಇದ್ದಂಥವರು ಡೈವೋರ್ಸ್ ತಗೊಳ್ಳುವಂಥದ್ದು, ಅದರ ಜೊತೆಗೆ ಕಾಂಪ್ಲಿಕೇಶನ್ ಅಂದ್ರೆ ಕಾಂಪನ್ಸೇಷನ್ ಅನ್ನ ಪಡ್ಕೊಳ್ಳುವಂಥದ್ದು ಕೂಡ ಹೆಚ್ಚಾಗ್ತಾ ಇದೆ. ಬಟ್ ಇದರ ಕುರಿತಾದ ಕಾನೂನು ಏನು ಹೇಳುತ್ತೆ, ಲಿವಿಂಗ್ ಟುಗೆದರ್ನಲ್ಲಿ ಇದ್ದಂಥವರು ಯಾವ ರೀತಿ ಡಿವೋರ್ಸ್ ಅನ್ನ ಪಡ್ಕೋಬಹುದು, ಯಾವ ರೀತಿ ಜೀವನಾಂಶಕ್ಕೆ ಅವರು ಅರ್ಹರಾಗಿರ್ತಾರೆ, ಇದು ಬಹಳ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಅನ್ನ ನಾವು ಮೂಡಿಸಬೇಕಾಗಿರುವಂಥದ್ದು ಬಹಳ ಅಗತ್ಯ. ಹಾಗಾಗಿ ಇವತ್ತು ಈ ಒಂದು ವಿಚಾರವನ್ನ ತೆಗೆದುಕೊಂಡಿದ್ದೀವಿ. ಈ ಒಂದು ವಿಚಾರದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಗಳನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನೂನು ತಜ್ಞರಾಗಿರುವಂತಹ ಅಜಯ್ ನಾರಾಯಣ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, welcome to the show.
ನಮಸ್ತೆ. ನಮಸ್ತೆ madam, thank you.
Sir, ಈ ಜನರೇಷನ್ ಅಲ್ಲಿ ನಾವು ಮದುವೆ ಕಾನ್ಸೆಪ್ಟ್ ಅಲ್ಲಿ ಇದೀವಿ ಇನ್ನ ಕೂಡ, ಬಟ್ ನೆಕ್ಸ್ಟ್ ಜನರೇಷನ್ಗೆ ಬಹುಶಃ ಮದುವೆ ಕಾನ್ಸೆಪ್ಟ್ ಇರಲ್ಲ. ಇವಾಗೆಲ್ಲ Living Together ಅನ್ನೋಂಥದ್ದು ಹೆಚ್ಚಾಗ್ತಾ ಇದೆ. ಸೊ ಮದುವೆ ಅನ್ನುವಂಥ ಕಾನ್ಸೆಪ್ಟ್ ಹೋಗ್ತಾ ಇದೆ. ಒಂದು ಬೇಸರದ ಸಂಗತಿ ಆದ್ರೆ ದಾಂಪತ್ಯ ಜೀವನವನ್ನು ಮುರಿದುಕೊಂಡು ಡೈವರ್ಸ್ ತಗೊಳ್ಳೋದ್ರ ಜೊತೆಗೆ Living Together ಆಪ್ಷನ್ ಅನ್ನು ಆಯ್ಕೆ ಮಾಡಿಕೊಂಡ್ರು, ಮದುವೆ ಬೇಡ ಅಂತ ಹೇಳಿ Living Together ಆಪ್ಷನ್ ಅನ್ನು ಆಯ್ಕೆ ಮಾಡಿಕೊಂಡ್ರು ಕೂಡ ಎಲ್ಲೂ ವಿಚ್ಛೇದನ ಆಗ್ತಾ ಇದೆ, ಎಲ್ಲೂ ಜೀವನಾಂಶ ಬೇಕು ಅಂತ ಹೇಳಿ ಕೇಳ್ತಿದ್ದಾರೆ. ಈ ಕಾನೂನು ಇರುವಂಥದ್ದು ಈಗ Living Together ಅನ್ನುವಂಥ ಈ ಒಂದು ಕಾನ್ಸೆಪ್ಟ್ಗೆ ಇರುವಂಥ ಕಾನೂನು ಏನು, ಅದನ್ನು ಮೊದಲು ತಿಳಿಸ್ಕೊಳ್ಳಿ.
Living together ಅಂದರೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮದುವೆ ಅಂತಹ ಒಂದು ಸಂಬಂಧ ಇರಲ್ಲ.
ಹ್ಮ್
ಇಲ್ಲಿ ನಾವೇನು ವೆಡ್ಲಾಕ್ ಅಥವಾ ಮ್ಯಾರೇಜ್ ಅಂತ ಕರಿತೀವಿ, ಒಂದು ಇನ್ಸ್ಟಿಟ್ಯೂಷನಲ್ ಸೆಟಪ್ ಆಗಿರುತ್ತೆ.
ಹ್ಮ್
ಸೊ ಇಲ್ಲಿ ರೂಲ್ಸ್ ಇರುತ್ತೆ, ಕಸ್ಟಮ್ಸ್ ಇರುತ್ತೆ, ಕಲ್ಚರಲ್ ಇರುತ್ತೆ, ಪ್ರಾಕ್ಟೀಸಸ್ ಇರುತ್ತೆ. ಅದ್ರ ಪ್ರಕಾರ ಒಂದು ಸಾಂಪ್ರದಾಯಿಕವಾಗಿ ಮದುವೆಯನ್ನು ಆಗ್ತಾರೆ.
ಹ್ಮ್
ಈ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಆ ಥರದ್ದು ಯಾವುದೂ ಇರಲ್ಲ. ಒಂದು ಗಂಡು ಮತ್ತು ಒಂದು ಹೆಣ್ಣು ಒಂದು ರೂಫ್ ಅಡಿಯಲ್ಲಿ ಅಥವಾ ಒಂದು ಮನೆಯಲ್ಲಿ ಇಂಡಿಪೆಂಡೆಂಟಾಗಿ ಲಿವ್ ಮಾಡ್ತಿದ್ರು ಅಥವಾ ಒಟ್ಟಿಗೆ ಇದ್ರು ಅಂತಂದರೆ ಅದನ್ನು ಲಿವ್ ಇನ್ ರಿಲೇಷನ್ಶಿಪ್ ಅಂತ ಕರಿತೀವಿ. ಇಲ್ಲಿ ಯಾವುದೇ ತರಹದ ಲಾಸ್ ಅಂತ ಪ್ರೈಮಾ ಫೇಸಿ ಇಲ್ಲ. ಇದು ಜುಡಿಷಿಯಲ್ ಪ್ರೆಸಿಡೆನ್ಸ್ ಮೂಲಕ ಲಿವ್ ಇನ್ ರಿಲೇಷನ್ಶಿಪ್ಗೆ ಒಂದು ಸ್ಯಾಂಕ್ಟಿಟಿ ಥರ ಸಿಕ್ಕಿದೆ. ಈ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಕೋರ್ಟ್ ಹೇಗೆ ನೋಡ್ತಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟು ನಾವು ತಿಳ್ಕೊಳ್ಬೇಕಾಗಿರೋದು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಎಷ್ಟು ವರ್ಷ ಇದ್ದರು, ಹೇಗಿದ್ರು, is it only for a short ಪೀರಿಯಡಾ ಅಥವಾ ಲಾಂಗ್ ಪೀರಿಯಡಾ, ಮತ್ತು ಅವ್ರಿಗೇನಾದ್ರು ಈ ಲಿವ್ ಇನ್ ರಿಲೇಷನ್ಶಿಪ್ಪಿಂದ ಮಕ್ಕಳಾಗಿರುವಂಥ ಸಾಧ್ಯತೆಗಳಿದೆಯಾ, ಈ ಥರದನ್ನೆಲ್ಲದನ್ನು ಪರಿಗಣನೆ ಕೋರ್ಟ್ ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಫಸ್ಟ್ ಫ್ಯಾಕ್ಟರ್ ಬಂದು how many years ಅಥವಾ ಎಷ್ಟು ಟೈಮ್ ಝೋನಿಗೆ ನಾನು ಅವ್ರ ಜೊತೆ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಆ ಒಂದು ಬೇಸಿಸ್ ಮೇಲೆ ಮೇಂಟೆನೆನ್ಸ್ ಕೇಳುವಂತಹ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಒಂದು ದಿನ ಇರ್ತೀನಿ, 2 ದಿನ ಇರ್ತೀನಿ, ನಾನು ಮೇಂಟೆನೆನ್ಸ್ ಕೇಳ್ಬೋದು, ನಾನು ಅವರು ಒಟ್ಟಿಗೆ ಇದ್ವಿ ಕೇಳೋದಕ್ಕೆ ಬರುತ್ತಾ ಅಂದರೆ ಆಗಲ್ಲ. ಸೊ ಎಷ್ಟು ದಿನ ಇದ್ರಿ, ನೀವು ಗಂಡ ಹೆಂಡತಿ ಥರನೇ ಜೀವನ ನಡೆಸಿದ್ದೀರಾ ಅಥವಾ ನೀವು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಅದರಿಂದ ಮಗುವಿನ ಜನನ ಆಗಿದೆ, ಆ ಥರ ಒಂದು ಸಿಚುಯೇಷನ್ ಅಂಡ್ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಮಾತ್ರ ಲಿವ್ ಇನ್ ರಿಲೇಷನ್ಶಿಪ್ಗೆ ಮೇಂಟೆನೆನ್ಸ್ ಕೊಡುವ ಸಾಧ್ಯತೆಗಳಿದೆ.
ಓಕೆ, ಈಗ ಸರ್, ಮದುವೆ ಅನ್ನೋ ಕಾನ್ಸೆಪ್ಟ್ನಿಂದ Living Together ಇರ್ಬೋದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿದೆ. ಸೊ ಅದರ ಒಂದು ಅಗತ್ಯತೆ ಏನಿತ್ತು ಮತ್ತು ಯಾಕೆ ಈ ಒಂದು ತೀರ್ಪು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ Living Together ಅನ್ನುವಂಥ ಕಾನ್ಸೆಪ್ಟಲ್ಲಿ ಅಂತ ಹೇಳಿ?
ಓಕೆ, ಸುಪ್ರೀಂ ಕೋರ್ಟ್ ಅಥವಾ ಯಾವುದೇ ಜುಡಿಷಿಯಲ್ ಸಿಸ್ಟಮ್ ಆಗಿರ್ಬೋದು, ಫಸ್ಟ್ ನೋಡುವಂಥದ್ದು important rights of an individual ಅಂತ, right to live with liberty ಅಂತ, right to have bodily autonomy ಅಂತಲೂ ಕರಿತೀವಿ.
ಹ್ಮ್ ಹ್ಮ್
ಅಂದರೆ ನಾನು ಇಂಡಿವಿಜುವಲ್ ಆಗಿ ನಾನು ಯಾರ ಜೊತೆ ಬೇಕಾದರೂ ಇರಬಹುದು, ಆ್ಯಸ್ ಲಾಂಗ್ ಆಸ್ ನಾನು ಇಂಟರ್ಫಿಯರೆನ್ಸ್ ಸೊಸೈಟಿಗೆ ಮಾಡ್ತಿಲ್ಲ ಅಂತಂದರೆ, ಯಾರಿಗೂ ಅಡಚಣೆಗಳು ಅಥವಾ ಯಾರಿಗೂ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಿಲ್ಲ ಅಂತಂದರೆ, you would be able to do anything within the walls ಅಂತ ಒಂದು ಕಾನ್ಸೆಪ್ಟು.
ಹ್ಮ್
ಸೊ ಇಲ್ಲಿ right to live with dignity, right to live with bodily autonomy ಅನ್ನೋ ಒಂದು ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಥವಾ ನಮ್ಮ ಜುಡಿಷಿಯಲ್ ಸಿಸ್ಟಮ್ ಏನು ಹೇಳುತ್ತೆ ಅಂತಂದರೆ, because it is an individual, ಅವರು ಡಿಸೈಡ್ ಮಾಡುವಂತಹ ಚಾನ್ಸಸ್ ಇರೋದ್ರಿಂದ they would be able to live in a relationship.
ಹ್ಮ್
ಆ ಲಿವ್ ಇನ್ ರಿಲೇಷನ್ಶಿಪ್ನ ಈಗ ಒಂದು ಸ್ಯಾಂಕ್ಟಿಟಿ ಬಂದಿದೆ.
ಹ್ಮ್
ಏನಾಗ್ತಿತ್ತು ಸರಿ ಸುಮಾರು ಮುಂಚೆ, ಈಗ ನಮ್ಮಲ್ಲಿ ಕಾಸ್ಟ್ ಹೈರಾರ್ಕಿ ಅಂತ ಇರುತ್ತೆ ಅಥವಾ ರಿಲಿಜಿಯಸ್ ಹೈರಾರ್ಕಿ ಅಂತ ಇರುತ್ತೆ.
ಹ್ಮ್
ಅವರು ಒಂದು ಏನು ಇಂಟಿಮಿಡೇಷನ್ ಅಂತ ಮಾಡ್ತಿದ್ರು, ಥ್ರೆಟ್ ಅಂಡ್ ಕಾಲ್ಸ್ ಮಾಡ್ತಿದ್ರು. ಸೊ ಇವ್ರಿಗೆ ಪ್ರೊಟೆಕ್ಷನ್ ಬೇಕಾಗಿರುತ್ತೆ.
ಹ್ಮ್
ಸಪೋಸ್ ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಇದ್ದೀನಿ, ಬಟ್ ಇನ್ನೂ ನಂಗೆ ಅರ್ಥ ಆಗಿರಲ್ಲ, ಸೊ ಅವ್ರ ಜೊತೆ ಒಂಚೂರು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇದ್ದೀನಿ, ಬಟ್ ಅದನ್ನೆಲ್ಲ ಹೇಗೆ ಮಾಡಲಿ? ಸಪೋಸ್ ರಿಲಿಜಿಯಸ್ ಅಟ್ರಾಸಿಟೀಸ್ ಆಗ್ತಿರುತ್ತೆ ಅಥವಾ ಕಾಸ್ಟ್ ಬೇಸ್ ಹೈರಾರ್ಕಿ ಇರುತ್ತೆ, ಈ ಕಾಪ್ ಪಂಚಾಯತ್ಸ್ ಅಂತೆಲ್ಲ ಇರುತ್ತೆ, ಇವ್ರೇನು ಮಾಡ್ತಿದ್ರು, ಥ್ರೆಟನ್ ಮಾಡ್ತಿದ್ರು.
ಹ್ಮ್ ಹ್ಮ್
ಸೊ ಹಾಗಾಗಿ ಪ್ರೊಟೆಕ್ಷನ್ ಅಂತ ಹೋಗಿ ಪ್ರೊಟೆಕ್ಷನಿಂದ ನಮಗೊಂದು ಸೇಫ್ಟಿ ಮೆಷರ್ಸ್ನ ಕೊಡಿ ಅಂತ ಹೋದಾಗ ಸುಪ್ರೀಂ ಕೋರ್ಟ್ ಅದಕ್ಕೆ ಲೀಗಲ್ ಸ್ಯಾಂಕ್ಟಿಟಿನ ಕೊಡುತ್ತೆ. ಸೊ ಇನಿಷಿಯಲ್ ಆಗಿ ಅರ್ಥ ಮಾಡ್ಕೊಳ್ಬೇಕು ಅಂತಹ ಒಂದು ಕಾನ್ಸೆಪ್ಟ್ ಬಂದಿದ್ರಿಂದ ನಂತರ ಅದನ್ನು ನಾನು ಪ್ರೊಟೆಕ್ಷನ್ ತೊಗೊಂಡು ಹೋಗಿ ಪ್ರೊಟೆಕ್ಷನಿಂದ ನೆಕ್ಸ್ಟ್ ಲೆವೆಲಿಗೆ right to live with dignity ಅಂತ ಕಾನ್ಸೆಪ್ಟ್ ಬಂದಾಗ ಸುಪ್ರೀಂ ಕೋರ್ಟ್ ಅದಕ್ಕೆ ಲೀಗಲ್ ಸ್ಯಾಂಕ್ಟಿಟಿನ ಕೊಟ್ಟಿದೆ.
ಹ್ಮ್ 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 ಓಕೆ, ಈಗ ಲಿವಿಂಗ್ ಟುಗೆದರ್ನಲ್ಲಿ ಈ ಎಷ್ಟು ವರ್ಷಗಳು ಇದ್ದರೆ ಮಾತ್ರ ಅವರಿಗೆ ಒಂದು ಕಾಂಪನ್ಸೇಷನ್ ಸಿಗುತ್ತೆ ಮತ್ತು ಇದರಲ್ಲಿ ಡಿವೋರ್ಸ್ ಪ್ರೊಸೀಜರ್ ಹೇಗೆ ಅಂತ?
ಇದು ಕಾಂಪೆನ್ಸೇಷನ್ ಅನ್ನೋದು ಒಂದು ಸಬ್ಜೆಕ್ಟಿವ್ ಮ್ಯಾಟರ್.
ಹ್ಮ್
ಇಲ್ಲಿ ಆಬ್ಜೆಕ್ಟಿವ್ ಆಗಿ ನಾನೊಂದು ಇಷ್ಟೇ ಕೊಡ್ತಾರೆ, ನಾವು ಕ್ವಾಂಟಮ್ ಆಫ್ ಕಾಂಪೆನ್ಸೇಷನ್ ಅಂತ ಕರಿತೀವಿ, ಕ್ವಾಂಟಮ್ ಆಫ್ ಮೇಂಟೆನೆನ್ಸ್ ಅಂತಾನೂ ಕರಿತೀವಿ. ಸೊ ಇದು ಇಷ್ಟೇ ಕೊಡುತ್ತೆ ಅಂತ ಯಾವುದೇ ಒಂದು ಫ್ಯಾಮಿಲಿ ಲಾನಲ್ಲಿ ಅಥವಾ ಫ್ಯಾಮಿಲಿ ರಿಲೇಟೆಡ್ ಮ್ಯಾಟರ್ಸಲ್ಲಿ ನಾನು ಹೇಳಲಿಕ್ಕೆ ಬರಲ್ಲ. ಬಟ್ ಇಲ್ಲೇನಾಗುತ್ತೆ, ಲಾಟ್ ಆಫ್ ಸಬ್ಜೆಕ್ಟಿವಿಟಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಒಂದು 6 ತಿಂಗಳುಗಳ ಕಾಲ ಅವರು ಒಟ್ಟಿಗೆ ಇದ್ರು, ಒಂದು ವರ್ಷದ ಕಾಲ ಇದ್ರು. ಸಪೋಸ್ ಒಂದು ವರ್ಷ ಒಟ್ಟಿಗೆ ಇದ್ರು, ಮಗು ಜನನ ಅಥವಾ ಇನ್ನೊಂದು ಮತ್ತೊಂದು ಏನೂ ಆಗಿಲ್ಲ. ಸೊ ಅಲ್ಲಿ the quantum of compensation ನಾವೇನು ಹೇಳ್ತೀವಿ ಕಡಿಮೆ ಇರಬಹುದು. ಅದೇ ತರ ಗಂಡ ಹೆಂಡತಿ ತರ ರಿಲೇಶನ್ಶಿಪ್ ಇತ್ತಾ ಅಂತ ಯಾರು ಇವಾಗ ಕಾಂಪೆನ್ಸೇಷನ್ ಕೇಳ್ತಾರೆ, ಅಥವಾ ನಾವು ಅಲಿಮೋನಿ ಅಂತ ಕೇಳ್ತೀವಿ ಅಥವಾ ನಾವು ಮೇಂಟೆನೆನ್ಸ್ ಅಂತ ಕೇಳ್ತೀವಿ, ಅವ್ರು ಅದನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಯಾರು ಇದನ್ನ ಲಿವ್ ಇನ್ ರಿಲೇಶನ್ಶಿಪ್ ಅಂತ ಕೋರ್ಟಿಗೆ ಹೋಗ್ತಾರೆ ಅವರು ಎಸ್ಟಾಬ್ಲಿಷ್ ಮಾಡಬೇಕು ಕೋರ್ಟ್ ಮುಂದೆ. ಏನು ಅಂತಂದ್ರೆ, ಈ ತರ ಒಂದು ಸಂಬಂಧ ನನ್ನ ಅವರ ಮಧ್ಯೆ ಇತ್ತು, ಈ ಒಂದು ಸಂಬಂಧ equivalent to a married relationship ಇತ್ತು, ಆ ಥರ ನಾನು ಕೋರ್ಟಿಗೆ ಪ್ರೂವ್ ಮಾಡಕ್ ಆಯ್ತು ಅಂತಂದ್ರೆ the court in all likelihood may give maintenance. ಇದು 100% ಕೊಡಲೇಬೇಕು ಅಂತ ಏನಿಲ್ಲ, but the court looking at the factual metrics, court ಆಗ ಮೇಂಟೆನೆನ್ಸ್ ಅಥವಾ ಕಾಂಪೆನ್ಸೇಷನ್ ಕೊಡಬಹುದು.
ಓಕೆ, ಇವಾಗ ನಾವು ಮದುವೆ ಆಗಿದೀವಿ ಅನ್ನೋದಕ್ಕೆ ಮ್ಯಾರೇಜ್ ಸರ್ಟಿಫಿಕೇಟ್ ಇರುತ್ತೆ, ಫೋಟೋಸ್ ಇರುತ್ತೆ, ಡಿವೋರ್ಸ್ ಸಂದರ್ಭದಲ್ಲಿ ಸಬ್ಮಿಟ್ ಮಾಡ್ತೀವಿ.
ಹೌದು,
ನಾವು Living Together ಸ್ಟಾರ್ಟ್ ಮಾಡುವಾಗ ನಮ್ಗೆ ಹತ್ರ ಏನು ಪ್ರೂಫ್ ಇರಲ್ಲ. ನಾವು ಹೇಗೆ ಪ್ರೂವ್ ಮಾಡೋದು ನಾವು Living Together ಅಲ್ಲಿ ಇದ್ದೀವಿ ಅಂತ ಹೇಳಿ?
ಅದು ಇಂಪ್ಲೈಡ್ ಕನ್ಸೆಂಟ್ ಅಂತ ಕರಿತೀವಿ.
ಹ್ಮ್
ಈ ಇಂಪ್ಲೈಡ್ ಕನ್ಸೆಂಟ್ ಅಂದ್ರೆ ಏನು, ಈಗ ಯಾರೋ ಒಬ್ರು ಹೆಣ್ಣು ಮತ್ತೆ ಗಂಡು ಒಂದು ರೂಫ್ ಅಡಿಯಲ್ಲಿ ಅಂದ್ರೆ ಒಂದು ಮನೆಯಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಅವ್ರು ಸರಿ ಸುಮಾರು ಅಲ್ಲಿರುವಂತಹ ನಾಗರಿಕರು ಸುಮಾರು ಜನ ನೋಡ್ತಾನೆ ಇರ್ತಾರೆ, ಅವ್ರು ಅದೇ ಮನೆಯಲ್ಲಿ ಇರ್ತಾರೆ, ಒಟ್ಟಿಗೆ ಸಾಮಗ್ರಿಗಳನ್ನ ತರುವಂಥದ್ದು, ಗ್ರಾಸರೀಸ್ನ ತರುವಂಥದ್ದು, ಅಥವಾ ಕೆಲ್ಸಕ್ಕೆ ಒಟ್ಟಿಗೆ ಹೋಗುವಂಥದ್ದು. ಲಿಟ್ರಲಿ ಅವ್ರ ರಿಲೇಶನ್ಶಿಪ್ ಹೇಗಿರುತ್ತೆ ಅಂದ್ರೆ ಒಂದು ಗಂಡ ಹೆಂಡತಿ ರಿಲೇಶನ್ಶಿಪ್ ತರಾನೇ ಇರುತ್ತೆ.
ಹ್ಮ್
ಅವ್ರು ಏನಕ್ಕೆ ಆ ಥರ ಇರ್ತಾರೆ ಅಂದ್ರೆ ಒಂದು ಆಗು ಹೋಗುಗಳನ್ನ ನೋಡ್ಕೊಳ್ಳೋಣ ಅಥವಾ ಇಬ್ಬರನ್ನ ಅರ್ಥ ಮಾಡ್ಕೊಂಡು ಮುಂದಕ್ಕೆ ನಾನು ಮದುವೆ ಆಗೋಣ ಅಂತ ಒಂದು ಥಾಟ್ ಇರಬಹುದು.
ಹ್ಮ್
But for that temporary moment ಏನಾಗುತ್ತೆ, ಅರ್ಥ ಮಾಡ್ಕೊಳ್ಳುವಂಥದ್ದು ಗಂಡ ಹೆಂಡತಿ ಥರ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರಲ್ಲ, ಅದು ಇಲ್ಲಿ ಪ್ರಾಮುಖ್ಯತೆಗೆ ಬರುತ್ತೆ.
ಹ್ಮ್ ಹ್ಮ್ ಈ ಕೆಲವರು 6 ಮಂತ್ಸ್ ಇರ್ತಾರೆ Living Together, ಬಟ್ ಆ ಟೈಮಲ್ಲಿ ಏನೋ ಕ್ಲಾಶ್ ಆಗುತ್ತೆ, ಹೊರಗಡೆ ಬಂದ್ಬಿಡ್ತಾರೆ. ಆ ಟೈಮಲ್ಲಿ ಕೆಲವರು ಫಾಲ್ಸ್ ಕೇಸ್ ಹಾಕುವಂಥದ್ದೆಲ್ಲ ಇರುತ್ತೆ. ಅಂಥ ಕೇಸ್ಗಳ ಮೂಲಕ ಕಾಂಪನ್ಸೇಷನ್ ಪಡ್ಕೊಳ್ಳುವಂಥದ್ದು ಪ್ರಯತ್ನ ಮಾಡ್ತಾರೆ. ಇದು ಹೇಗೆ ವರ್ಕ್ ಆಗುತ್ತೆ?
ಹೌದು, ಆಗುತ್ತೆ. ಏನಾಗುತ್ತೆ, ಕೆಲವೊಮ್ಮೆ ಪ್ರಾಮಿಸ್ ಟು ಮ್ಯಾರೇಜ್ ಅಂತ ಬರುತ್ತೆ.
ಹ್ಮ್
ಸೊ ಇವಾಗ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಏನಾಗುತ್ತೆ, ಒಂದು ಫಿಸಿಕಲ್ ಇಂಟಿಮೇಟ್ ರಿಲೇಶನ್ಶಿಪ್ನ ಎಸ್ಟಾಬ್ಲಿಷ್ ಮಾಡಬಹುದು.
ಹ್ಮ್
ಸೊ ಒಂದು ವೇಳೆ ಈ ಫಿಸಿಕಲ್ ಇಂಟಿಮೇಟ್ ರಿಲೇಶನ್ಶಿಪ್ ಎಸ್ಟಾಬ್ಲಿಷ್ ಮಾಡಿದ್ರೆ ಕೆಲವೊಮ್ಮೆ ಏನಾಗುತ್ತೆ, ಈ ಫಾಲ್ಸ್ ಅಲಿಗೇಷನ್ ಆಫ್ ಮ್ಯಾರೇಜ್ ಅಂತ ಕರಿತೀವಿ.
ಹ್ಮ್
ಅಂದ್ರೆ ಅವರು ಮದುವೆ ಆಗ್ತೀವಿ ಅಂತ ಅನ್ಕೊಂಡಿದ್ರ, ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದ್ರ ನಮ್ಗೆ ಯಾರಿಗೂ ಗೊತ್ತಿರಲ್ಲ.
ಹ್ಮ್
It's a something private information ಅದು. ಬಟ್ ಕೆಲವೊಮ್ಮೆ ಏನಾಗುತ್ತೆ, ಕೆಲವರು ಒಂದು ಅಲಿಗೇಷನ್ ಮಾಡ್ತಾರೆ, ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಾನು ಈ ಒಂದು ಪ್ರೈವೇಟ್ ಇಂಟಿಮೇಟ್ ರಿಲೇಶನ್ಶಿಪ್ಗೆ ಹೋಗಿದ್ದೆ, ಅದು ಹೋಗಿದಾರೋ ಇಲ್ವೋ ನಮಗೆ ಗೊತ್ತಿಲ್ಲ, but that's what is the claim.
ಹ್ಮ್
So ಆ ಕ್ಲೇಮ್ ಅಂತ ಹಾಕಿದಾಗ it is a subject matter of trial ಅಂತ ಕರಿತೀವಿ. ಸೊ ಈ ಥರ ಹೇಳಿದರೆ, ಹೇಗೆ ಹೇಳಿದ್ದಾರೆ, ಯಾವಾಗ ಹೇಳಿದ್ದಾರೆ, ಎತ್ತ ಹೇಳಿದ್ದಾರೆ, ಈ ಇನ್ಫಾರ್ಮೇಷನ್ನ ಕೋರ್ಟಿಗೆ ನಾನು ಎಸ್ಟಾಬ್ಲಿಷ್ ಮಾಡೋಕ್ಕೆ ಆಯಿತು ಅಂದರೆ ಮಾತ್ರನೇ ಈ ಒಂದು ಮೇಂಟೆನೆನ್ಸ್ ಅಂತ ನಾವೇನು ಹೇಳ್ತಿದೀವಿ ಅದು ಬರುತ್ತೆ.
ಹ್ಮ್
Suppose subject matter of trial ನಾನು ಅದನ್ನು ಪ್ರೂವ್ ಮಾಡೋಕ್ಕಾಗಿಲ್ಲ, it was just live in relationship with no aspects of marriage, ಅಂದರೆ ಮದುವೆ ಆಗ್ತೀನಿ ಅಂತ ಏನೂ ಪ್ರಾಮಿಸ್ ಮಾಡಿರಲಿಲ್ಲ, they were trying to rediscover, ಅವ್ರನ್ನ ಅವರು ಡಿಸ್ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು, ಬಟ್ ಆಗಿಲ್ಲ. ಇಂತಹ ಸಬ್ಜೆಕ್ಟ್ ಮ್ಯಾಟರಲ್ಲಿ the court may also not give the maintenance. Maintenance ಕೊಡುವಂತಹ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಅಥವಾ ಸಾರ್ ರಿಲೇಷನ್ಶಿಪ್ ಅಂತ ಕರಿತೀವಿ.
ಹ್ಮ್
ಸೊ ಒಂದು ವೇಳೆ ಒಂದು ಗಂಡು ಮತ್ತು ಹೆಣ್ಣು ಒಂದು ಒಳ್ಳೆ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಇಷ್ಟಪಡ್ತಿರ್ತಾರೆ, they might also get into physical intimacy.
ಹ್ಮ್
ಒಂದು ಫಿಸಿಕಲ್ ಇಂಟಿಮೇಟ್ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಆದಮೇಲೆ ಏನೋ ಒಂದು ವೈಮನಸ್ಯ ಬರುತ್ತೆ, ಡಿಫಿಕಲ್ಟೀಸ್ ಬರುತ್ತೆ. ಸೊ ಅದಾದಮೇಲೆ ನೀವೇನಾದರೂ ಅವರು ನನ್ನ ಮದುವೆ ಆಗ್ತೀವಿ ಅಂತ ಹೇಳಿದ್ರು, ಫಿಸಿಕಲ್ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಆಯಿತು, ಈಗ ಅವ್ರು ಬಿಡ್ತಿದ್ದಾರೆ ಅಂತ ಹೇಳಿದಾಗ ಕೋರ್ಟ್ ಹೇಳುತ್ತೆ ನಿಮ್ಮಿಬ್ಬರ ಮಧ್ಯೆ ಈ ಥರ ವೈಮನಸ್ಯ ಬಂದಿರೋದ್ರಿಂದ ಅಲ್ಲೂ ಕೆಲವೊಮ್ಮೆ ಮೇಂಟೆನೆನ್ಸ್ನ ಡಿನೈ ಕೂಡ ಮಾಡಿದೆ court. So it is not always an objective, ಅಂದರೆ ಒಂದೇ ತರಹದ ಕಾನೂನ ನಾನು ಎಲ್ಲ ಸಿಚುಯೇಷನಲ್ಲೂ ಹಾಕ್ತೀನಿ ಅಂತ ಇಲ್ಲ.
hmm
It is all about subjective matrix.
hmm hmm hmm
ಅಂದರೆ ಒಂದೊಂದು ಕೇಸ್ ಸೀಮಿತವಾಗಿ ಕೋರ್ಟಲ್ಲಿ ನಾನು ಎಷ್ಟು ಟ್ರಯಲ್ ಪ್ರೊಸೀಡಿಂಗ್ಸಲ್ಲಿ ಪ್ರೂವ್ ಮಾಡ್ತೀನಲ್ಲ ಅದ್ರ ಬೇಸಿಸ್ ಮೇಲೆ ಮೇಂಟೆನೆನ್ಸ್ನ ಗ್ಯಾರಂಟಿ ಕೊಡೋದು.
ಓಕೆ, ಇವಾಗ ಒಂದು ಧರ್ಮಕ್ಕೆ ಸೇರಿದವರು ಮತ್ತೊಂದು ಧರ್ಮಕ್ಕೆ ಸೇರಿದವರು ಬೇರೆ ಬೇರೆ ಧರ್ಮಕ್ಕೆ ಸೇರಿದಂಥವ್ರು ಲಿವಿಂಗ್ ಟುಗೆದರ್ನಲ್ಲಿ ಇದ್ದು, ಸೊ ಅವರ ಮಧ್ಯೆ ಡಿಸ್ಪ್ಯೂಟ್ಸ್ ಆಗಿ ಅಲ್ಲಿ ಏನಾದರೂ ಡೈವೋರ್ಸ್ ಮ್ಯಾಟರ್ ಬಂದಾಗ ಅವರು ಕಾಂಪನ್ಸೇಷನ್ ಕ್ಲೈಮ್ ಮಾಡ್ಬೋದಾ ಹೇಗೆ?
ಹೌದು, ಜನರಲ್ ಆಗಿ ಏನಾಗುತ್ತೆ, ನಾವು ಪರ್ಸನಲ್ ಲಾಸ್ ಅಂತ ಕರಿತೀವಿ.
ಹ್ಮ್
ಅಂದರೆ ಒಬ್ರು ಹಿಂದೂ ಮತ್ತು ಇನ್ನೊಬ್ರು ಹಿಂದೂ ಮದುವೆ ಆದಾಗ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತೆ. ಅಥವಾ ಒಬ್ಬರು ಕ್ರಿಶ್ಚಿಯನ್ ಆಯಿತು ಅಂತಂದರೆ ಅವ್ರದ್ದೊಂದು ಲಾಸ್ ಇರುತ್ತೆ, ಅವ್ರದ್ದು ಅಟ್ರಾಕ್ಟ್ ಆಗುತ್ತೆ.
ಹ್ಮ್
ಪರ್ಸ್ನಲ್ ಲಾಸ್ ಅಂತ ಪ್ರತಿಯೊಂದು ರಿಲಿಜನ್ಗೂ ಇರುತ್ತೆ. ಅದೇ ತರಹನೇ ಒಂದು ಧರ್ಮದವರು ಇನ್ನೊಬ್ರು, ಒಂದು ಹಿಂದೂ ಅಥವಾ ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ ಬೇರೆ ಬೇರೆ ರಿಲಿಜಿಯಸ್ ಪೀಪಲ್ನ ಮದುವೆ ಆಗ್ತಾರೆ ಅಂತಂದರೆ ಅಲ್ಲಿ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತೆ.
ಹ್ಮ್
ಈ special marriage act intention ಅಥವಾ ಆಬ್ಜೆಕ್ಟಿವ್ ಬಂದು ಒಂದು ಧರ್ಮದವರು ಇನ್ನೊಂದು ಧರ್ಮದವ್ರನ್ನ ಮದುವೆ ಆದರೆ ಹೇಗೆ ಅದ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲಿ ಇರುತ್ತೆ.
okay Okay
So can live in relationship be adapted to such people? Yes, ಹೌದು.
ಓಕೆ.
ಸೊ ಒಂದು ವೇಳೆ ಒಬ್ಬರು ಒಂದು ಧರ್ಮದಲ್ಲಿದ್ದಾರೆ, ಇನ್ನೊಬ್ರು ಇನ್ನೊಬ್ರು ಧರ್ಮದಲ್ಲಿದ್ದಾರೆ, ಅವರಿಬ್ರು ಒಟ್ಟಿಗೆ ಇರ್ಬೋದಾ? ಇರಬಹುದು.
ಹ್ಮ್
ಬಟ್ ಮೇಂಟೆನೆನ್ಸ್ ಕ್ವಾಂಟಮ್ ಎಷ್ಟು ಅನ್ನೋದು ಡಿಪೆಂಡ್ ಆಗೋದು ಎಗೇನ್ ಫ್ಯಾಕ್ಚುಯಲ್ ಮೆಟ್ರಿಕ್ಸ್ ಮೇಲೆ. ಸೊ ಬೇರೆ ಬೇರೆ ಧರ್ಮದವ್ರು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರ್ಬೋದಾ?
ಹ್ಮ್
ಎಸ್, 100%.
ಹ್ಮ್
ಇದನ್ನು ಸುಪ್ರೀಂ ಕೋರ್ಟು ವ್ಯಾಲಿಡೇಟ್ ಮಾಡಿದೆ, ಅವ್ರಿಗೆ ಪ್ರೊಟೆಕ್ಷನ್ ಕೊಡಿ ಅಂತಲೂ ಹೇಳಿದೆ, ಅವ್ರಿಗೆ ಆರ್ಟಿಕಲ್ 21 ಅನ್ವಯ ಆಗುತ್ತೆ ಅಂತಲೂ ಹೇಳಿದ್ದಾರೆ, ಬಾಡಿಲಿ ಅಟಾನಮಿನೂ ಕೊಟ್ಟಿದೆ.
ಹ್ಮ್ ಹ್ಮ್
And at the same time when all of this get applied, ಇವ್ರು ಇಂಡಿಪೆಂಡೆಂಟ್ ಆಗಿ ಇವ್ರಿಗೆ ಇಂಡಿಪೆಂಡೆಂಟ್ ಥಾಟ್ ಪ್ರೊಸೆಸ್ ಇರೋದ್ರಿಂದ ಮೇಂಟೆನೆನ್ಸ್ ಬರುತ್ತೆ. So irrespective of the religion, ಯಾವುದೇ ಧರ್ಮದವರಾಗಿರ್ಬೋದು, in case we are living together under one single roof, ಅವ್ರಿಗೆಲ್ಲರಿಗೂ maintenance ಬರುತ್ತೆ.
hmm ಹ್ಮ್
ಬಟ್ ಆಸ್ I said, ಇದೆಲ್ಲ ಫ್ಯಾಕ್ಚುಯಲ್ ಮೆಟ್ರಿಕ್ಸ್ ಒಂದೊಂದು ಕೇಸ್ ಬೇಸಿಸ್ ಮೇಲೆ ಹೋಗುತ್ತೆ.
ಹ್ಮ್
ಆಬ್ಜೆಕ್ಟಿವ್ ಆಗಿ 100% ಕೊಡ್ತೀವಿ ಅಂತ ಹೇಳೋದಕ್ಕೆ ಬರಲ್ಲ.
ಓಕೆ, ಇವಾಗ ಲಿವಿಂಗ್ ಟುಗೆದರ್ನಲ್ಲಿ ಇರುವಂಥವ್ರು ಇಬ್ರು ಈಕ್ವಲ್ ಆಗಿ ದುಡಿತಾ ಇದ್ದು ಅವರು ಮೇಂಟೆನೆನ್ಸ್ ಕೇಳ್ಬೋದಾ?
ಇಲ್ಲ, ಇಂಥ ಸಮಯದಲ್ಲಿ ಜನರಲ್ ಆಗಿ ಕೋರ್ಟು ಅಕ್ಸೆಪ್ಟ್ ಮಾಡಲ್ಲ.
ಹ್ಮ್
ಯಾಕೆ ಅಂತಂದರೆ ಅವರು ಆಸ್ ನಾನು ನಿಮ್ಗೆ ಮುಂಚೆ ಹೇಳ್ದಂಗೆ ಒಂದು ಅರ್ಥ ಮಾಡ್ಕೊಳ್ಳೋ ಅಂತಹ ಒಂದು ಸಿಚುಯೇಷನಲ್ಲೇ ಲಿವ್ ಇನ್ ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋದು, ಅಥವಾ ಅವ್ರ ಇಂಡಿಪೆಂಡೆಂಟ್ ಥಾಟ್ ಪ್ರೋಸೆಸ್ ಮೇಲೆ ಒಂದು ಲಿವ್ ಇನ್ ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ಬೋದು.
ಹ್ಮ್ ಹ್ಮ್
ಈಗ ನಾನು 1 ಲಕ್ಷ ದುಡಿತಿದ್ದೀನಿ, ಆಕೆಯು 1 ಲಕ್ಷ ದುಡಿತಿದ್ದಾಳೆ ಅಂತಂದರೆ she is financially independent, economically ಅವ್ರು ಸ್ಟ್ರಾಂಗರ್ ಇದ್ದಾರೆ.
hmm
ಸೊ ಅಂಥ ಟೈಮಲ್ಲಿ court will not entertain maintenance claims ಅಂತ ಆಗುತ್ತೆ.
ಹ್ಮ್
ಬಟ್ ಒಂದು ವೇಳೆ ಅವ್ರು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರಬೇಕಾದ್ರೆ ಸಪೋಸ್ ಒಂದು ಮಗು ಜನನ ಆಯ್ತು, there is no marriage per se, certificate ಇಲ್ಲ, ಮ್ಯಾರೇಜ್ ಸರ್ಟಿಫಿಕೇಟ್ ಇಲ್ಲ, ಅಥವಾ ಯಾವುದೇ ಕಸ್ಟಮರಿ ಪ್ರಾಕ್ಟೀಸಸ್ ಇಲ್ಲ, but as they were in the live in relationship ಒಂದು ವೇಳೆ ಮಗು ಆಯಿತು ಅಂತಂದರೆ ಅಂಥ ಸಮಯದಲ್ಲಿ ಗಂಡ ಕಡೆಯಿಂದ ಹೆಣ್ಣಿಗೆ ಮೇಂಟೆನೆನ್ಸ್ ಕೇಳ್ಬೋದು, even if it is live in relationship.
hmm Okay.
But ಒಂದು ವೇಳೆ ಫಿನಾನ್ಷಿಯಲ್ ಮ್ಯಾಟ್ರಿಕ್ಸ್ ಇಬ್ಬರದು ಸಿಮಿಲರ್ ಆಗಿತ್ತು, ಇವರು 1 ಲಕ್ಷ ದುಡಿತಾರೆ, ಅವರು 1 ಲಕ್ಷ ದುಡಿತಾರೆ ಅಂದರೆ in that case the court may not entertain any kind of maintenance.
Okay, ಈಗ ಇಬ್ರು ಈಕ್ವಲ್ ಆಗಿ ದುಡಿತಾ ಇದ್ದು ಮಗು ಇದ್ರೆ ಕೂಡ ಆಕೆ ಕೇಳೋ ಹಾಗಿಲ್ವಾ?
ಅಲ್ಲ, ಮಗು ಇದ್ರೆ ಕೇಳಬಹುದು.
ಮಗು ಮಾತ್ರ.
ಮಗು ಇತ್ತು ಅಂತಂದ್ರೆ because he is also father of the child, ಅದು ಮ್ಯಾರೇಜ್ ಆಗಿದೆಯಾ ಇಲ್ವಾ ಅನ್ನೋದು immaterial.
hmm Hmm
At that point in time child is born, ಒಂದು ಮಗು ಹುಟ್ಟಿದೆ.
ಹ್ಮ್
ಸೊ ಮಗು ಹುಟ್ಟಿರೋದ್ರಿಂದ ಆಕೆಗೆ ರೆಸ್ಪೆಕ್ಟಿವ್ ರೈಟ್ಸ್ ಇದೆ.
ಹ್ಮ್
ಮಗುನ ಮೇಂಟೈನ್ ಮಾಡೋದಕ್ಕೆ ಮತ್ತೆ ನೋಡ್ಕೊಳ್ಳೋದಕ್ಕೆ ಒಂದು ಸಸ್ಟೆನೆನ್ಸು ಮತ್ತೆ ಮೇಂಟೆನೆನ್ಸ್ ಕೊಡಲೇಬೇಕು.
ಹ್ಮ್
ಹಾಗಾಗಿ ಕೇಳೋ ರೈಟ್ಸ್ ಎವ್ರಿ ರೈಟ್ ಇರ್ತವೆ.
ಓಕೆ, ಅಂದ್ರೆ ಇವಾಗ ಸರ್ Living Together ಕಾನ್ಸೆಪ್ಟ್ನಲ್ಲಿ ಈಗ ಒಂದು ಮಗುಗೆ ಆಕೆ ಒಂದು ಮೇಂಟೆನೆನ್ಸ್ ಕೇಳಬೇಕು, ಬಟ್ ಲೈಫ್ ಲಾಂಗ್ ಆಕೆ ಮೇಂಟೆನೆನ್ಸ್ ಕೇಳ್ತಾನೇ ಇರಬೇಕಾದ ಸಂದರ್ಭ ಬಂದಾಗ ಆಕೆ ಒಂದು ಪರ್ಮನೆಂಟ್ ಅಲಿಮನಿ ಅಂತ ತಗೊಂಡು ದೂರ ಹೋಗ್ಬೋದಾ?
ಪರ್ಮನೆಂಟ್ ಅಲಿಮೋನಿ ಜನರಲ್ ಆಗಿ ಮ್ಯಾರೇಜಿಗಿದೆ, ಬಟ್ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಮೇಂಟೆನೆನ್ಸ್ನ ನಾನು ಕೇಳಬಹುದು.
ಹ್ಮ್ ಓಕೆ.
ಈ ಮೇಂಟೆನೆನ್ಸ್ ಅಂದರೆ ತಿಂಗಳ ತಿಂಗಳ ನಾನು ಇಷ್ಟು ಕೊಡಬೇಕು ಅಂತ ಹೇಳಿ.
ಹ್ಮ್
ಈ ಪರ್ಮನೆಂಟ್ ಅಲಿಮೋನಿ ಅಂದರೆ ಏನಾಗುತ್ತೆ, ಒಂದು ಅಪ್ಲಿಕೇಶನ್ ಹಾಕ್ಕೊಳ್ತೀವಿ ನಾವು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅಡಿಯಲ್ಲಿ ಅಥವಾ ಅವ್ರ ಪರ್ಸ್ನಲ್ ಲಾಸಲ್ಲಿ.
ಹ್ಮ್ ಹ್ಮ್
ಏನು ಅಂತಂದರೆ ನನಗೆ ಒಮ್ಮೆ ಇಷ್ಟು ದೊಡ್ಡ ಮೊತ್ತವನ್ನು ಕೊಟ್ಬಿಡಿ, ನಾನು ಆಮೇಲೆ ನಿಮ್ಮನ್ನು ಏನೂ ಕೇಳಲ್ಲ ಅಂತ.
ಹ್ಮ್
ಅದಕ್ಕೆ ನಾವು ರೆಲಿವೆಂಟ್ ಅಪ್ಲಿಕೇಶನ್ಸ್ ಹಾಕ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ನಾವು ಅಪ್ಲಿಕೇಶನ್ 25 ಅಂತ ಹಾಕ್ಕೊಳ್ತೀವಿ, 25 ಅಪ್ಲಿಕೇಶನ್ ಅಂತ ಹಾಕ್ಕೊಳ್ತೀವಿ. ಅಲ್ಲೇನು ಅಂತಂದರೆ ನಾನು 1 ಕೋಟಿ ಕೇಳ್ತೀನಿ, ಅದಾದಮೇಲೆ ನಿನಗೂ ನನಗೂ ಸಂಬಂಧವೇ ಇಲ್ಲ, ನೀನು ನನ್ನೇನು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್
ಇದು ಪರ್ಮನೆಂಟ್ ಅಲಿಮೋನಿ ಕಾನ್ಸೆಪ್ಟು.
ಹ್ಮ್
ಈ ಮೇಂಟೆನೆನ್ಸ್ ಅಂದರೆ ತಿಂಗಳ ತಿಂಗಳ ಕೊಡುವಂಥದ್ದು. ಇಂಟ್ರೀಮ್ ಮೇಂಟೆನೆನ್ಸ್ ಅಂತಲೂ ಕೆಲವೊಮ್ಮೆ ಕರಿತೀವಿ, ಅದನ್ನು ಪೆಂಡೆಂಟಿ ಇಲೈಟ್ ಅಂತಲೂ ಕರಿತೀವಿ.
ಹ್ಮ್
It's a Latin verbatim. So ಅಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಕೇಸ್ ನಡೆಯುವವರೆಗೂ ನಾನೇನಾದ್ರು ಮೇಂಟೆನೆನ್ಸ್ ಕೇಳ್ತಿದ್ರೆ ಅದು ಇಂಟ್ರೀಮ್ ಮೇಂಟೆನೆನ್ಸ್ ಅಂತ ಕರಿತೀನಿ ಅಥವಾ ಪೆಂಡೆಂಟಿ ಇಲೈಟ್ ಅಂತ ಕರಿತೀನಿ.
ಹ್ಮ್
ಈ ಮೇಂಟೆನೆನ್ಸ್ನ ನಂಗೆ ಕೇಳಬಹುದು.
ಹ್ಮ್
ಆಮೇಲೆ ಪರ್ಮನೆಂಟ್ ಮೇಂಟೆನೆನ್ಸ್ ಅಂತ ತಿಂಗಳ ತಿಂಗಳ ಕೊಡಿ ಅಂತಲೂ ಕೇಳ್ಬೋದು. ಅಲ್ಲಿ ಆಲಿಮೋನಿ ಕೊಡಬಹುದಾ? Not necessary, ಯಾಕೆಂದರೆ ಅವ್ರದ್ದು ಮದುವೆ ಅಂತ ಕಾನ್ಸೆಪ್ಟ್ ಬಂದಿಲ್ಲ.
ಹ್ಮ್ ಓಕೆ.
ಬಟ್ ಏನು ಮೇಂಟೆನೆನ್ಸ್ ಅಂತ ಕೊಡಬೇಕು ಅದನ್ನು ಕೋರ್ಟ್ ಡಿಕ್ಲೇರ್ ಮಾಡೇ ಮಾಡೋದು.
ಓಕೆ, ಇವಾಗ ಯಾವುದೋ ಒಂದು ಕಪಲ್ಸ್ ಬರ್ತಾರೆ, ಒಂದು 2-3 ವರ್ಷ Living Together ಇರ್ತಾರೆ. ಸೊ ಅವ್ರ ಮಧ್ಯೆ ಡಿಸ್ಪ್ಯೂಟ್ ಆಗುತ್ತೆ. ನಾವು ಓಕೆ let ನಾವು ಹೋಗಿ ಒಂದು ಡಿವೋರ್ಸ್ ತಗೊಂಬಿಡೋಣ ಅಂತ ಬಂದಾಗ, ಈಗ ಮದುವೆ ಆಗಿರೋರಿಗೆ ಒಂದು ಡೈವೋರ್ಸ್ ಪೇಪರ್ ಸಿಗುತ್ತೆ, ನಾವಿಬ್ರು ಸಪ್ರೇಟ್ ಆಗಿದ್ದೀವಿ ಅನ್ನೋದಕ್ಕೆ. ಬಟ್ ಲಿವಿಂಗ್ ಟುಗೆದರ್ನಲ್ಲಿ ನಾವು ಸಪ್ರೇಟ್ ಆಗಿದ್ದೀವಿ ಅನ್ನೋದಕ್ಕೆ ಕೋರ್ಟ್ ಏನು ಪ್ರೂಫ್ ಕೊಡುತ್ತೆ ನಮಗೆ?
ಇಲ್ಲಿ ಲಿವ್ ಇನ್ ಟು ರಿಲೇಷನ್ಶಿಪ್ಪಲ್ಲಿ ನಾವೇನು ನಲ್ ಅಂಡ್ ವಾಯ್ಡ್ ಅಂತ ಡಿಕ್ಲೇರ್ ಮಾಡ್ತಿಲ್ಲ ಅಥವಾ ಡೆಸೊಲ್ಯೂಷನ್ ಆಫ್ ಮ್ಯಾರೇಜ್ ಅಂತ ಆಗ್ತಿಲ್ಲ.
ಹ್ಮ್
ಈ ಮ್ಯಾರೇಜ್ ಕಾನ್ಸೆಪ್ಟಲ್ಲಿ ಏನಾಗುತ್ತೆ, ನಾವು ಪ್ರೇಯರ್ ಅಂತ ಜನರಲ್ ಆಗಿ ಹೇಳ್ತೀವಿ. ಏನು ಅಂತಂದರೆ, ಈ ದಿನ ಮದುವೆ ಆಗಿತ್ತು, ಇಲ್ಲಿ ಮದುವೆ ಆಗಿತ್ತು, ಆಮೇಲೆ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸಾದ್ಮೇಲೆ ರಿಜಿಸ್ಟ್ರೇಷನ್ ನಂಬರ್ ಎಲ್ಲ ಇರುತ್ತೆ.
ಹ್ಮ್
ಸೊ ಇದನ್ನು ಡಿಸಾಲ್ವ್ ಮಾಡಿ ಅಂತ ಹೇಳಿ ನಾನು ಕೋರ್ಟಿಗೆ ಅಪ್ಲಿಕೇಶನ್ ಹಾಕ್ಕೊಳ್ಳೋದು.
ಹ್ಮ್ ಹೌದು.
ಬಟ್ ಇಲ್ಲಿ ಆ ಥರದ್ದು ಯಾವುದೂ ಇಲ್ಲ. So divorce as a concept ಇಲ್ಲಿ ಅವ್ರಿಗೆ ಮೆಟೀರಿಯಲೈಸ್ ಆಗಲ್ಲ. ಸೊ ಅವ್ರು ಬೇರೆ ಆಗ್ತಾರೆ ಅಂದರೆ they can do it directly.
ಹ್ಮ್
So divorce ಅಂತ ಕಾನ್ಸೆಪ್ಟ್ ಡೈರೆಕ್ಟಾಗಿ ಅವ್ರಿಗೆ ಅನ್ವಯ ಆಗಲ್ಲ.
hmm
So if they want to separate, ಅಂದರೆ ನಾನು ಸಪ್ರೇಟ್ ಆಗ್ತೀನಿ, ನಾನು ಇನ್ನು ಮುಂದೆ ಹೊರ್ತೀನಿ ಅಂದರೆ you can do it.
okay.
There is no concept of divorce as such, because ಯಾಕಂದರೆ ಇವ್ರು ವೆಡ್ಡಿಂಗ್ ಅಂತಲೇ ನಡ್ಸ್ಕೊಂಡಿಲ್ಲ.
hmm ಓಕೆ.
ಸೊ ವೆಡ್ಡಿಂಗ್ ಅಂತ ಆಗಿದ್ದು, ಅದೇನಾದ್ರು ರಿಜಿಸ್ಟರ್ ಆಗಿದ್ದು, ಕಲ್ಚರಲ್ ಪ್ರಾಕ್ಟೀಸಸ್ ಇದ್ದರೆ ಅದನ್ನ ಮ್ಯಾರೇಜ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಒಂದು ಇನ್ಸ್ಟಿಟ್ಯೂಷನಲ್ ಸೆಟಪ್ ಆಗಿರುತ್ತೆ, ಇನ್ಸ್ಟಿಟ್ಯೂಷನ್ ಪ್ರಕಾರ ಗೌರ್ಮೆಂಟ್ ಅದನ್ನ ಅಥೆಂಟಿಕೇಟ್ ಮಾಡಿರುತ್ತೆ, ರಿಜಿಸ್ಟ್ರೇಷನ್ ನಡೆದಿರುತ್ತೆ.
ಹ್ಮ್ ಓಕೆ.
ಈ ರಿಜಿಸ್ಟ್ರೇಷನ್ನ ನಲ್ ಅಂಡ್ ವಾಯ್ಡ್ ಅಂತ ಡಿಕ್ಲೇರ್ ಮಾಡಿ ಅಥವಾ ಈ ಇನ್ಸ್ಟಿಟ್ಯೂಷನಲ್ ಮ್ಯಾರೇಜ್ನ ಡಿಸಾಲ್ವ್ ಮಾಡಿ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಯಾವುದೇ ತರಹದ ಆ ಥರದ್ದಿಲ್ಲ, ಒಂದು ರಿಜಿಸ್ಟ್ರೇಷನ್ನು ಆಗಿಲ್ಲ, ಕಲ್ಚರಲ್ ಪ್ರಾಕ್ಟೀಸು ಇಲ್ಲ.
ಹ್ಮ್ ಓಕೆ.
So they can get separated, separate ಆಗಬಹುದು, ಬಟ್ ಅಲ್ಲಿ ಡಿವೋರ್ಸ್ ಅಂತ ಕಾನ್ಸೆಪ್ಟ್ ಪರ್ಸೆ ಬರಲ್ಲ.
ಹ್ಮ್ ಓಕೆ. ಹಾಗಿದ್ರೆ ಲಿವಿಂಗ್ ಟುಗೆದರ್ನಲ್ಲಿ ಇದ್ದಂಥವ್ರು ಕೋರ್ಟಿಗೆ ಬರಬೇಕಾಗಿರುವಂಥದ್ದು ಜೀವನಾಂಶದ ಸಲುವಾಗಿ ಅಷ್ಟೇ.
ಹೌದು, only with respect to maintenance they can come.
hmm
ಮತ್ತು ಅದೇ ಹೇಳಿದ್ನಲ್ಲ, ಮಗು ಏನಾದ್ರು ಆಯಿತು ಅಂತಂದರೆ ಇವಾಗ ನಂದು ಹೆರಿಡಿಟ್ರಿ ರೈಟ್ಸ್ ಅಂತ ಇರುತ್ತೆ, ನನಗೆ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಂತ ಇರುತ್ತೆ, ಅಥವಾ ನನ್ನ ಪಿತ್ರಾರ್ಜಿತ ಆಸ್ತಿ ಅಂತ ಇರುತ್ತೆ.
ಹಾ. ಹ್ಮ್ ಹ್ಮ್
So can an illegitimate child ಅಂತ ನಾವು ಜನರಲ್ ಆಗಿ ಹೇಳ್ತೀವಿ. ಅಂತ ಹುಟ್ಟಿರುವಂತಹ ಮಗುಗೆ ಯಾವ ಥರ ರೈಟ್ಸ್ ಬರುತ್ತೆ?
ಹ್ಮ್
ಸೊ ನನ್ನ ಅಪ್ಪನ ಆಸ್ತಿ ನಾನು ತಗೊಳ್ಬಹುದಾ, ನನ್ನ ತಾತನ ಆಸ್ತಿ ನಾನು ತಗೊಳ್ಬಹುದಾ, ಅದನ್ನ ನೋಷನಲ್ ಪಾರ್ಟಿಷನ್ ಅಂತಲೂ ಹೇಳ್ತೀವಿ.
ಹ್ಮ್
ಈ ವಿಚಾರವಾಗಿ ಕೇಸ್ ಹಾಕೊಳ್ಳುವಂತಹ ರೈಟು ಮಗುಗೆ ಇರುತ್ತೆ.
ಓಕೆ. ಆಮೇಲೆ ಲಿವಿಂಗ್ ಟುಗೆದರ್ನಲ್ಲೇ ಇದ್ದು ಡಿಸ್ಪ್ಯೂಟ್ಸ್ ಆಗಿ ಸಪ್ರೇಟ್ ಆಗಿ ಅವ್ರು ಇನ್ನೊಂದು ಅಫೇರ್ ಇಟ್ಕೊಂಡಿರ್ತಾರೆ. ಸೊ ಈ ಥರ ಕಾಂಪ್ಲಿಕೇಶನ್ಗಳಾದಾಗ ನಮಗೆ ಜೀವನಾಂಶ ಸಿಗುತ್ತಾ?
ಇಲ್ಲ, ಎರಡು ವಿಚಾರ ಇಲ್ಲಿ.
ಹ್ಮ್
ಒಂದು, ಮದುವೆ ಆಗಿರುವಂತಹವರು, ಇವಾಗ ಯಾರೋ ಒಬ್ರು ಮದುವೆ ಆಗಿದ್ದಾರೆ, ಅವ್ರಿಗೆ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ಅವರು ಇನ್ನೊಂದು ರಿಲೇಶನ್ಶಿಪ್ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಫಾರ್ ಎಕ್ಸಾಂಪಲ್ ಬೇರೆಯವ್ರ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ಅಂತ ಹೋಗ್ತಾರೆ.
ಹ್ಮ್
ಇಂಥ ಸಮಯದಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ ರೈಟು ಅಥವಾ ಮೇಂಟೆನೆನ್ಸ್ ಆಕೆಗೆ ಸಿಗುತ್ತಾ ಪ್ರಶ್ನೆ ಇದಾದ್ರೆ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅಡಲ್ಟ್ರಸ್ ರಿಲೇಶನ್ಶಿಪ್ ಅಂತ ಕರಿತೀವಿ.
ಹ್ಮ್
ಒಂದು ಗಂಡಾಗಿರ್ಬೋದು, ಒಂದು ಹೆಣ್ಣಾಗಿರ್ಬೋದು, ಅವರು ಅವ್ರ ಸ್ಪೌಸ್ನ ಅಥವಾ ಗಂಡ ಹೆಂಡತಿ ಇರಬೇಕಾದ್ರೆ ಇನ್ನೊಂದು ರಿಲೇಶನ್ಶಿಪ್ಪಲ್ಲಿ ಇದ್ರೆ ಅಂಥವರಿಗೆ ಯಾವುದೇ ತರಹದ ಮೇಂಟೆನೆನ್ಸ್ ಕೋರ್ಟ್ ಕೊಡಲ್ಲ.
ಹ್ಮ್
ಯಾಕೆಂದ್ರೆ ಇದು ಲೀಗಲಿ ವೆಡ್ಡೆಡ್ ಮ್ಯಾರೇಜ್ ಆಗಿರೋದ್ರಿಂದ ಅವರು ಆಲ್ರೆಡಿ ಒಂದು ಲೀಗಲ್ ರಿಲೇಶನ್ಶಿಪ್ಪಲ್ಲಿ ಇದ್ದಾರೆ, ಎಸ್ಟಾಬ್ಲಿಷ್ ರಿಲೇಶನ್ಶಿಪ್ಪಲ್ಲಿ ಇದ್ದಾರೆ, ಕನ್ಸೆನ್ಶುಯಲ್ ಅಂಡ್ ಲಾ ರಿಲೇಟೆಡ್ ರಿಲೇಶನ್ಶಿಪ್ಪಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಬಟ್ ನಾನೇನಾದ್ರು ಇನ್ನೊಬ್ಬರ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿ ಇರ್ತೀನಿ ಅಂತಂದ್ರೆ court will not consider that adulterous relationship ಅಂತ ಆಗುತ್ತೆ.
hmm hmm hmm
ಒಂದ್ ವೇಳೆ ನಾನು ಮೇಂಟೆನೆನ್ಸ್ ಕ್ಲೇಮ್ ಹಾಕೊಂಡ್ರು ಸಹಿತ ಕೋರ್ಟ್ ಅದನ್ನ ರಿಜೆಕ್ಟ್ ಮಾಡುತ್ತೆ ವಿನಃ ಅಕ್ಸೆಪ್ಟ್ ಮಾತ್ರ ಮಾಡಲ್ಲ.
ಓಕೆ, ಈಗ ಜೀವನಾಂಶ ಅನ್ನುವಂಥ ವಿಚಾರ ಬಂದಾಗ ಒಂದು ಹೆಣ್ಮಗಳು ತನ್ನ ಸೇಫ್ಟಿಗೆ ಕೇಳ್ಬೋದು ಅಥವಾ ಮಕ್ಕಳ ಮೇಂಟೆನೆನ್ಸಿಗೆ ಕೇಳ್ಬೋದು. ಇದನ್ನು ಹೊರತುಪಡಿಸಿ ಬೇರೆ ಇನ್ಯಾರು ಜೀವನಾಂಶವನ್ನ ಪಡ್ಕೋಬಹುದು?
ಜೀವನಾಂಶ ಅಥವಾ ಮೇಂಟೆನೆನ್ಸ್ ಅಂತ ನಾವು ಏನು ಹೇಳ್ತೀವಿ, ಜನರಲ್ ಆಗಿ ಮಕ್ಕಳಿಗೆ, ಸ್ವಂತ ಮಕ್ಕಳಿಗೆ, ಆಮೇಲೆ ತಂದೆ ತಾಯಂದಿರಿಗೆ, ತಾತ ಅಜ್ಜಿಯರಿಗೆ ಮತ್ತು ಹೆಂಡತಿಗೆ ಎಲ್ಲರನ್ನೂ ಕೇಳ್ಬೋದು.
ಹ್ಮ್ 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 ಹ್ಮ್
ಬಟ್ ಇದು ಲಾಸ್ ವೇರಿ ಆಗ್ತಾ ಹೋಗುತ್ತೆ.
ಓಕೆ.
ಇವಾಗ ಜಾಸ್ತಿ ರೈಟ್ಸ್ ಇರೋದು ಹೆಣ್ಮಕ್ಳಿಗೆ. ಅಂದರೆ ಫಾರ್ ಎಕ್ಸಾಂಪಲ್ ಹೆಂಡತಿಗೆ, ಹೆಂಡತಿ ಅದೇ ಈಗ ಹೇಳಿದ ಹಾಗೆ ಅವ್ರಿಗೆ ರೈಟ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಇಮಿಡಿಯೇಟಾಗಿ ಅವ್ರಿಗೆ ಏನಾದ್ರು ಮೇಂಟೆನೆನ್ಸ್ ಅಪ್ಲಿಕೇಶನ್ ಹಾಕ್ಕೊಂಡ್ರು ಅಂತಂದರೆ ಅವ್ರಿಗೆ ರೈಟ್ ಸಿಗುತ್ತೆ, ಮೇಂಟೆನೆನ್ಸು ಕೋರ್ಟ್ ಅವಾರ್ಡ್ ಮಾಡುತ್ತೆ.
ಹ್ಮ್
ಈಗ ಮಕ್ಕಳಿಗೆ ಮೇಂಟೆನೆನ್ಸ್ ಕೊಡಬೇಕಾ? ಹೌದು, ಮಕ್ಕಳಿಗೂ ಮೇಂಟೆನೆನ್ಸ್ ಕೊಡಬೇಕು.
ಹ್ಮ್
ಎಲ್ಲಿ ತನಕ ಕೊಡಬೇಕು? 18 ವರ್ಷ ಆಗಿರೋ ತನಕನೂ ಮೇಂಟೆನೆನ್ಸ್ ಕೊಡಬೇಕು. ಎಲ್ಲಿ ತನಕ ಕೊಡಬೇಕು? ಸಪೋಸ್ ಒಬ್ರು ಡೆಫ್ ಆಗಿರ್ತಾರೆ, ಒಬ್ರು ಡಮ್ ಆಗಿರ್ತಾರೆ, ಅವ್ರ ಕಿವಿ ಕೇಳಿಸ್ತಿರಲ್ಲ ಅಥವಾ ಏನೋ ಡಿಸೆಬಿಲಿಟಿ ಇರುತ್ತೆ, ಅಂಥವ್ರಿಗೆ ಲೈಫ್ ಪೂರ್ತಿ ತಂದೆ ಆಗಿರೋ ಅಂಥವನು ಮೇಂಟೆನೆನ್ಸ್ ಕೊಡಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ತಂದೆ ತಾಯಿ ಇದ್ದಾರೆ, ನಾನು ಅವ್ರನ್ನ ಡೆಸರ್ಟ್ ಮಾಡ್ಬಿಟ್ಟಿರ್ತೀನಿ, ನಾನು ಅವ್ರನ್ನ ಬಿಟ್ಬಿಟ್ಟಿರ್ತೀನಿ, ನನಗೆ ನನ್ನ ತಂದೆ ತಾಯಿ ಆಸ್ತಿ ನನಗೆ ಬರುತ್ತೆ.
ಹ್ಮ್
ಸೊ ನಾನು ಅವ್ರನ್ನೂ ನೋಡ್ಕೊಳ್ಬೇಕಂದ್ರೆ ಹೌದು, ನಾನು ಅವ್ರನ್ನ ನೋಡ್ಕೊಳ್ಳೇಬೇಕಾಗುತ್ತೆ. ಎರಡು ಲಾ ಬರುತ್ತೆ ಅಲ್ಲಿ. ಒಂದು ನಾವು CRPC ಅಡಿಯಲ್ಲಿ ಹಾಕೊಳ್ಬೋದು, ಈಗ BNSS ಅಂತ ನ್ಯಾಯ ಲಾ ಆಗಿದೆ, ಅಥವಾ ಸೀನಿಯರ್ ಸಿಟಿಸನ್ ಆಕ್ಟ್ ಅಂತ ಇದೆ.
ಹ್ಮ್
ಈ ಸೀನಿಯರ್ ಸಿಟಿಸನ್ ಆಕ್ಟ್ ಅಂತ ಏನು ಅಂತಂದ್ರೆ, ಈಗ ಅಪ್ಪ ಅಮ್ಮ ಒಂದು ಆಸ್ತಿನ ಮಾಡಿರ್ತಾರೆ, ಒಂದು ಮನೆ ಮಾಡಿರ್ತಾರೆ, ಜಮೀನ್ ಮಾಡಿರ್ತಾರೆ. ಅವರು ತೀರ್ಕೊಂಡಿದ ನಂತರ ಲಾ ಆಫ್ ಸಕ್ಸೆಷನ್ ಪ್ರಕಾರ ಮಕ್ಕಳಿಗೆ ಈ ಪ್ರಾಪರ್ಟಿನ ಬರುತ್ತೆ.
ಹ್ಮ್
So they are entitled to a certain maintenance.
Hmm
Maintenance ಕೊಡಲೇಬೇಕು.
ಹ್ಮ್
ಕೆಲವೊಮ್ಮೆ ಮೊಮ್ಮಕ್ಳಿರ್ತಾರೆ, ಅವ್ರಿಗೆ ಅಪ್ಪ ಅಮ್ಮ ಇರಲ್ಲ, ಅಜ್ಜಿ ತಾತನೇ ನೋಡ್ಕೊಳ್ತಿರ್ತಾರೆ. ಅಂಥ ಟೈಮಲ್ಲಿ ಮೊಮ್ಮಕ್ಕಳು ಕೂಡ ಅಜ್ಜಿ ತಾತನ ನೋಡ್ಕೊಳ್ಳೇಬೇಕಾಗತ್ತೆ. So the maintenance is not limited to ಏನು ವೈಫ್ ಅಥವಾ ಮಕ್ಕಳಿಗೆ ಆಗಿರ್ಬೋದು, ತಂದೆ ತಾಯಿರಿಗೂ ಮೇಂಟೆನೆನ್ಸ್ ಕೊಡಬೇಕಾಗತ್ತೆ.
hmm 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 ಹ್ಮ್.
ಪ್ಲಸ್ ಈಗ ಗ್ರ್ಯಾಂಡ್ ಚಿಲ್ಡ್ರನ್ ಯಾರು ಇರ್ತಾರೆ, ಮೊಮ್ಮಕ್ಳು ಯಾರು ಇರ್ತಾರೆ, ಅವರು ಅವರ ಅಜ್ಜಿ ತಾತನ ನೋಡ್ಕೊಳ್ಬೇಕಾಗತ್ತೆ.
ಓಕೆ, ಇವಾಗ ಲಿವಿಂಗ್ ಟುಗೆದರ್ಲಿ ಇರುವಂಥ ಕಪಲ್ಸ್ ಅವರ ಪೇರೆಂಟ್ಸ್ನ ನೋಡ್ಕೋತಾ ಇರಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅವರು ಮೇಂಟೆನೆನ್ಸ್ ಕೇಳ್ಬೋದಾ ಮಕ್ಕಳಿಂದ?
ಅವ್ರ ತಂದೆ ತಾಯಿ ಕೇಳಬಹುದು. ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಲಿವ್ ಇನ್ ಟು ರಿಲೇಷನ್ಶಿಪ್ಪಲ್ಲಿ ಒಂದು ಹುಡುಗ ಒಂದು ಹುಡುಗಿ ಇದ್ದಾರೆ.
ಕೇಳ್ಬೋದು. ಹ್ಮ್
ಈ ಹುಡುಗಿ ಅಥವಾ ಹುಡುಗನ ಅಪ್ಪ ಅಮ್ಮ ಬಂದು ಇವ್ರು ಸಪ್ರೇಟ್ ಆಗಿದ್ದಾರೆ, ನನ್ನ ನೋಡ್ಕೊಳ್ತಿಲ್ಲ ಅಂತ ಒಂದು ಅಪ್ಲಿಕೇಶನ್ ಹಾಕೊಂಡ್ರೆ ಖಂಡಿತವಾಗ್ಲೂ ಹಾಗೇ ಆಗುತ್ತೆ.
ಹ್ಮ್
So under senior citizen act ಇವರೇನಾದರೂ application ಹಾಕ್ಕೊಂಡು ಒಂದು ಟ್ರೈಬ್ಯುನಲ್ ಮುಂದೆ ಹೋಗುತ್ತೆ.
hmm hmm hmm.
ಆ ಟ್ರೈಬ್ಯುನಲ್ ಡಿಸೈಡ್ ಮಾಡುತ್ತೆ ದಟ್ ಇವ್ರನ್ನ ನೋಡ್ಕೊಳ್ಳೇಬೇಕು, ಇವ್ರಿಗೆ ಮೇಂಟೆನೆನ್ಸ್ ಕೊಡಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡೇ ಮಾಡುತ್ತೆ.
ಓಕೆ, ಆಮೇಲೆ ಸರ್, ಇನ್ನು ಕೆಲವೊಂದು ರೀಸನ್ಗೋಸ್ಕರ ಮಕ್ಕಳು ಮಾಡ್ಕೊಳ್ದೇ ಇರ್ಬೋದು ಅಥವಾ ಮಕ್ಕಳು ಬೇಡ ಅನ್ನುವಂಥವ್ರು ಇರ್ಬೋದು ಅಥವಾ ಲಿವಿಂಗ್ ಟುಗೆದರ್ಲಿ ಇರುವಂಥವ್ರು ದತ್ತು ಮಕ್ಕಳನ್ನು ಹೊಂದಬಹುದಾ? ಆ ಮಕ್ಕಳಿಗೋಸ್ಕರ ಅವ್ರ ಜೀವನಾಂಶ ಕೇಳ್ಬೋದಾ ಹೆಂಗೆ ಅಂತ?
ಹೌದು, ಒಂದ್ಸರಿ ಒಂದು ಪ್ರೊಸೀಜರ್ಸ್ ಇರುತ್ತೆ, ಕೆಲವೊಂದು ಲಾಸ್ ಇರುತ್ತೆ, ಸ್ಟೇಚ್ಯುಟರಿ ಪ್ರಾವಿಷನ್ಸ್ ಇರುತ್ತೆ.
ಹ್ಮ್ ಹ್ಮ್
ಇದ್ರ ಮೂಲಕ ನಾನು ದತ್ತು ತಗೊಂಡೆ, ಒಂದು ಮಗುನ ನಾನು ದತ್ತು ತಗೊಂಡೆ ಅಂದರೆ ಆ ಮಗು is equal to biological kid. ಅಂದರೆ ಬಯೋಲಾಜಿಕಲ್ ಕಿಡ್ಗೂ ಮತ್ತು ಅಡಾಪ್ಟೆಡ್ ಕಿಡ್ಗೂ ಡಿಫ್ರೆನ್ಸ್ ಏನು ಅಂತಂದರೆ, it is come through your progeny.
ಹ್ಮ್
ಅಲ್ಲಿ ನಾನು ಯಾರೋ ಮಗುನ ನಾನು ಅಡಾಪ್ಟ್ ಮಾಡ್ಕೊಳ್ತೀನಿ.
ಹ್ಮ್
the minute ಆ ಸ್ಟೇಚ್ಯುಟರಿ ಕಂಪ್ಲಯನ್ಸ್ ಆಯಿತು ಅಂತಂದರೆ ಬಯೋಲಾಜಿಕಲ್ ಮಗು ಏನಿರುತ್ತೆ is equal to adopted ಮಗು.
ಹ್ಮ್
ಸೊ ಅಡಾಪ್ಟೆಡ್ ಮಗು ಕೂಡ ಜೀವನಾಂಶ ಅಥವಾ ಮೇಂಟೆನೆನ್ಸ್ ಏನಿದೆ ಅದನ್ನ ಕೇಳಬಹುದು. ಸೊ ನನ್ನ ತಂದೆ ನೋಡ್ಕೊಳ್ತಿಲ್ಲ ಅಥವಾ ನನ್ನ ತಾಯಿ ನೋಡ್ಕೊಳ್ತಿಲ್ಲ ಅಂತಂದ್ರೆ ಆ ಮಗು ಒಂದು ಅಪ್ಲಿಕೇಶನ್ ಹಾಕೊಂಡು ಅಡಾಪ್ಟೆಡ್ ಮಗುಗೆ equal right to biological child ಇರುತ್ತೆ.
ಹ್ಮ್ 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 ಹ್ಮ್
ಸೊ ಒಂದು ಸ್ಟೇಚ್ಟರಿ ಕಂಪ್ಲೈನ್ಸ್, ಸ್ಟೇಚ್ಟರಿ ಮೋಡ್ ಅಥವಾ ರೂಲ್ಸ್ ಮೂಲಕ ಇಂತಿಂಥ ಕಂಪ್ಲೈನ್ಸ್ ಆಗಬೇಕು, ಅದ್ರ ಪ್ರಕಾರ ಇವ್ರು ಅಡಾಪ್ಟ್ ಮಾಡ್ಕೊಂಡ್ರು ಅಂತಂದ್ರೆ ಅದ್ರಿಗೂ ಕೂಡ ಮೇಂಟೆನೆನ್ಸ್ ಹೋಗೇ ಹೋಗುತ್ತೆ.
ಓಕೆ. ಹ್ಮ್ ಓಕೆ. ಇನ್ನು ಕೆಲವು ಕೇಸಸ್ಗಳಲ್ಲಿ ತಂದೆ ತಾಯಿ ಇರೋದಿಲ್ಲ, ಆದರೆ ಅಕ್ಕ ತಂಗಿಯರು ಇರ್ತಾರೆ ಅಥವಾ ತಂಗಿ ಇರ್ತಾರೆ ಮದುವೆ ಆಗುವಂಥವಳು, ಅಣ್ಣ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಂತ ತಂಗಿನ ಅನಾಥೆ ಆದಂಥ ಸಂದರ್ಭಗಳಲ್ಲಿ ತಂಗಿ ಮೇಂಟೆನೆನ್ಸ್ಗೆ ಅಣ್ಣನ ಮೇಲೆ ಕೇಳ್ಬೋದಾ, ಮೇಂಟೆನೆನ್ಸ್ ಕೇಳ್ಬೋದಾ?
ಲೀಗಲ್ ಆಗಿ ಲಾ ಪ್ರಕಾರ ಅಂತಂದ್ರೆ ಇಲ್ಲ.
ಹ್ಮ್
ಈಗ ಲಾ ಅಲ್ಲಿ ಏನೋ ಒಂದು ಸ್ಟೇಚ್ಟರಿ ಪ್ರಾವಿಷನ್ ಅಂತ ಕರಿತೀವಿ.
ಹ್ಮ್
ತಂಗಿ ಅಥವಾ ಅಕ್ಕ ತನ್ನ ತಮ್ಮನಿಗೆ ಅಥವಾ ತನ್ನ ಅಣ್ಣನಿಗೆ ಈ ತರ ನಾನು ನೋಡ್ಕೋ ಮೇಂಟೆನೆನ್ಸ್ ಹಾಕೊಳ್ತೀನಿ, ನೋ.
ಹ್ಮ್
ಲೀಗಲ್ ಆಗಿ ಯಾವುದೇ ಆ ಥರ
ಇನ್ ಕೇಸ್ ವಿಧವೆ ಆಗಿದ್ರೆ?
ಯಾವುದೇ ತರಹದ ಸ್ಟೇಚ್ಟರಿ ಪ್ರಾವಿಷನಲ್ಲಿ ಇಲ್ಲ.
ಹ್ಮ್ ಇಲ್ಲ.
ಅಣ್ಣ ನೋಡ್ಕೊಳ್ಬೇಕು, ತಮ್ಮ ನೋಡ್ಕೊಳ್ಬೇಕು, ಇನ್ಯಾರೋ ನೋಡ್ಕೊಳ್ಬೇಕು ಅಂತ ಪ್ರಾವಿಷನ್ ಇಲ್ವೇ ಇಲ್ಲ.
ಹ್ಮ್ ಇಲ್ಲ. ಓಕೆ.
ಬಟ್ ಏನು ಅಂತಂದ್ರೆ ಕೋರ್ಟು ಕೆಲವೊಮ್ಮೆ ಈಕ್ವಿಟೀಸ್ ಮ್ಯಾನೇಜ್ ಮಾಡೋದಕ್ಕೆ ಒಂದು ವೇಳೆ ಅನ್ಕೊಳ್ಳಿ ಅವ್ರಿಗೆ ಏನು ಕೆಲಸ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ, ಅವರು ಬೆಡ್ ರಿಡನ್ ಆಗಿದ್ದಾರೆ, ಬಟ್ ಇವಾಗ ಅವ್ರಿಗೆ ಆದಂತಹ ಒಂದು ಆಸ್ತಿ ಭಾಗ ಬರುತ್ತೆ, ಸ್ಪ್ಲಿಟ್ ಆಗುತ್ತಲ್ಲ, ಗಂಡು ಮಗುಗೆ ಹೆಣ್ಣು ಹುಡುಗಿ ಅಂತ ಸ್ಪ್ಲಿಟ್ ಆಗುತ್ತೆ.
ಇಲ್ಲ. ಹ್ಮ್ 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 ಹ್ಮ್
ಸೊ ಇದು ಹೆಂಗಿದ್ರು ನಿನಗೆ ಬರುತ್ತೆ, ಅವ್ರನ್ನ ನೋಡ್ಕೋ ಸಾಯೋ ತನಕ ಅಂತ ಹೇಳಿ court out of the law ಹೋಗಿ ಈಕ್ವಿಟೀಸ್ ಮ್ಯಾನೇಜ್ ಮಾಡೋದಕ್ಕೋಸ್ಕರ ಹೇಳಬಹುದು.
ಹ್ಮ್ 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 ಹ್ಮ್
ಬಟ್ ಸ್ಟೇಚ್ಯುಟರಿ ಕಂಪ್ಲಯನ್ಸ್ ಇದೆಯಾ, ಸ್ಟೇಚ್ಯುಟರಿ ಲಾ ಇದೆಯಾ, ಲಾನಲ್ಲಿ ಬರ್ದಿದಾರ ಅಂತಂದ್ರೆ ಇಲ್ಲ.
ಹ್ಮ್
ಸೊ ಯಾವುದೇ ತರಹದ ಕಂಪಲ್ಷನ್ ಮಾಡಲಿಕ್ಕೆ ಬರಲ್ಲ.
ಹ್ಮ್
ಬಟ್ ಕೋರ್ಟ್ ಒಂದು ಡೈರೆಕ್ಷನ್ಸ್ ಇಶ್ಯೂ ಮಾಡ್ಬೋದು, ಒಂದು ರಿಕ್ವೆಸ್ಟ್ ಮಾಡ್ಬೋದು, ಇಮೋಷನಲ್ ಕೋಶಿಯಂಟ್ ಮೇಲೆ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಬಟ್ ಲೀಗಲಿ ಲಾ ಏನೂ ಇಲ್ಲ.
ಹ್ಮ್ Okay.
But court could mandate it. ಒಂದು ಡಿಸ್ಕ್ರಿಷನ್ ಪವರ್ ಕೋರ್ಟ್ ಇರುತ್ತೆ, ಆ ಡಿಸ್ಕ್ರಿಷನರಿ ಪವರ್ಸ್ ಮೂಲಕ ಮ್ಯಾಂಡೇಟ್ನ ಮಾಡ್ಬೋದು.
ಹ್ಮ್ ಓಕೆ ಸರ್, ಇನ್ನು ಕೊನೆಯದಾಗಿ ಲಿವಿಂಗ್ ಟುಗೆದರ್ನಲ್ಲಿ ಇರುವಂಥವ್ರು ಮತ್ತೆ ಇರಬೇಕು ಅಂತ ಅನ್ಕೊಂಡಿರೋರಿಗೆ ನೀವು ಏನು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ?
ಮೆಸೇಜ್ ಕೊಡೋದಕ್ಕಿಂತ I would say live in to relationship ನಮ್ಮ ಸಮಾಜದಲ್ಲಿ it is not an acceptable norm.
hmm ಹ್ಮ್
ಯಾಕಂದರೆ ಈಗ ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅನ್ನೋದು ಯಾರೂ ಟ್ರಸ್ಟ್ ಮಾಡ್ತಿಲ್ಲ. But I would say as long as you are ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ ಅಂತಂದರೆ I would promote marriages than live in relationship.
Hmm
Because ಆ ಒಂದು ಸಮಾಜ ಕೂಡಬೇಕು ಅಂತ ಅಂದರೆ it is always marriages that work.
Hmm
Live in relationship ಸಮಾಜಕ್ಕೆ, because ನಾವು ನೋಡ್ತಿರ್ತೀವಿ ಪಾಶ್ಚಾತ್ಯ ಸಮುದಾಯದಲ್ಲಿ ಯಾರೋ ಯಾರೋ ಮಕ್ಕಳು ಆ ಒಂದು ಬಾಂಡಿಂಗ್ ಅಂತಾನೆ ಇರಲ್ಲ, ಫ್ಯಾಮಿಲಿ ವ್ಯಾಲ್ಯೂಸ್ ಅಂತಾನೆ ಇರಲ್ಲ.
ಹ್ಮ್ ಹ್ಮ್
ನನ್ನಣ್ಣ, ನನ್ನ ತಮ್ಮ, ನನ್ನ ತಾಯಿ, ನನ್ನ ತಂದೆ ಅನ್ನೋ ಒಂದು ಲವ್ ಅಂಡ್ ಅಫೆಕ್ಷನ್ ಇರಲ್ಲ.
ಹ್ಮ್
So personal opinion, I am not imposing as such, but live in relationship as such I am not keen on it.
hmm
Family values are more important ಅಂತ ಹೇಳ್ತೀನಿ.
ಹ್ಮ್ ಓಕೆ. ಆಮೇಲೆ ಲಿವಿಂಗ್ ಟುಗೆದರ್ನಲ್ಲಿ ಇರಬೇಕು ಅಂತ ಅನ್ಕೊಂಡಿರೋರು ಎಷ್ಟು ವರ್ಷ ಮ್ಯಾಂಡೇಟರಿಯಾಗಿದ್ದರೆ ಅವರಿಗೆ ಕಾಂಪನ್ಸೇಷನ್ ಸಿಗುತ್ತೆ?
ಅದೇ ಹೇಳಿದ್ನಲ್ಲ, there is no standard template.
Okay.
ಒಂದು ಸ್ಟ್ಯಾಂಡರ್ಡ್ ಟೆಂಪ್ಲೇಟ್ ಅಥವಾ ಆಬ್ಜೆಕ್ಟಿವ್ ಕ್ರೈಟೀರಿಯನ್ ಅಂತ ಇಲ್ಲ.
ಹ್ಮ್
It is all subjective. ಇವಾಗ ನಾನು ಮತ್ತು ಇನ್ನೊಬ್ಬರು ಒಂದೇ ಸ್ಯಾಲ್ರಿ ತೊಗೊಳ್ತಿದ್ದೀವಿ ಅಂತಂದರೆ court may deny maintenance.
ಹ್ಮ್ Hmm hmm hmm
So ಕೆಲವೊಮ್ಮೆ ನಾನು ಅವ್ರ ಜೊತೆ ಇದ್ದೀನಿ, ಬಟ್ ಸುಮಾರು ವರ್ಷ ಗಂಡ ಹೆಂಡತಿ ಥರನೇ ಇದ್ದೀನಿ ಅಂತಂದರೆ in that case the court may accept it.
Okay.
So ಒಂದು ಆಬ್ಜೆಕ್ಟಿವ್ ಸ್ಟ್ಯಾಂಡರ್ಡ್ ಟೆಂಪ್ಲೇಟ್ ಅಂತ ಇದೆಯಾ ಅಂದರೆ ಇಲ್ಲ.
ಹ್ಮ್ ಹ್ಮ್
ಸೊ ಇಷ್ಟು ವರ್ಷನೇ ಇರಬೇಕು ಆ ಥರ ಏನಿಲ್ಲ. ಅದೇ ಮದುವೆ ಆಯಿತು ಅಂತಂದರೆ ಒಂದು ತಿಂಗಳಾಗಿದ ತಕ್ಷಣ ನಾನು ಮೇಂಟೆನೆನ್ಸ್ ತೊಗೊಳ್ಬೋದು, ಅಥವಾ ನಾನು ಮದುವೆ ಆಗಿ ಒಂದು ವಾರಕ್ಕಾದ್ರೂ ನಾನು ಮೇಂಟೆನೆನ್ಸ್ ತೊಗೊಳ್ಬೋದು.
ಹ್ಮ್ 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 ಹ್ಮ್
ನನ್ನ ಗಂಡ ನಾನು ಕ್ರೂಯಲ್ ಆಗಿ ನೋಡ್ಕೊಳ್ತಿದ್ದಾನೆ ಅಂತ ಹೇಳಿ ನನಗೆ ರೈಟ್ ಇದೆ. ಬಟ್ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಆ ಥರ ಸ್ಟ್ಯಾಂಡರ್ಡ್ ಟೆಂಪ್ಲೇಟ್ ನಮಗಿಲ್ಲ.
ಓಕೆ. ಇಲ್ಲ.
ಸೊ ಹಾಗಾಗಿ ಏನಾಗುತ್ತೆ, it depends on the factual metrics of the case.
ಓಕೆ.
So 6 ತಿಂಗಳಿದ್ದೆ, ಒಂದು ವರ್ಷ ಇದ್ದೆ, ಅಲ್ಲಿ ನಾನೇನಾದರೂ ನಾನು ತುಂಬ ಪುವರ್ ಆಗಿದ್ದೀನಿ, ಅವ್ರು ರಿಚ್ ಆಗಿದ್ದಾರೆ, ಮದುವೆ ಆಗ್ತೀನಿ ಅಂತ ಹೇಳಿ ಮದುವೆ I mean live in ರಿಲೇಷನ್ಶಿಪ್ಪಿಗೆ ಬಂದರು, ಇಂಥದ್ದನ್ನು ನಾನು ಕೋರ್ಟಿಗೆ ಪ್ರೂವ್ ಮಾಡೋಕ್ಕಾಯ್ತು ಅಂತಂದರೆ maintenance could be granted to them.
Hmm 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 Okay sir, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ Living Together ಅಂತ ಕಾನ್ಸೆಪ್ಟ್ ಜೊತೆಗೆ ವಿಚ್ಛೇದನ ಹಾಗೆ ಜೀವನಾಂಶ ಹೇಗೆಲ್ಲ ಇರುತ್ತೆ, ಕಾನೂನು ಹೇಗೆಲ್ಲ ನೋಡುತ್ತೆ, ಅದರ ಜೊತೆಗೆ Living Together ಇರಬೇಕಾ ಬೇಡವಾ ಅನ್ನೋದು ಕೂಡ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ರೆ. Thank you so much ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you madam, thank you.
S, ನೋಡಿದ್ರಲ್ಲ ವೀಕ್ಷಕರೇ, ಲಿವಿಂಗ್ ಟುಗೆದರ್ನಲ್ಲಿ ಇರುವಂಥವ್ರು ಸಾಕಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇರ್ತೀರಾ. ಬಟ್ ಅದರಿಂದ ಆಗುವಂಥ ಕಾಂಪ್ಲಿಕೇಶನ್ಗಳು ಮತ್ತು ನೀವು ಜೀವನಾಂಶ ಪಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಬಂದಾಗ ಒಂದು ದೊಡ್ಡ ಸವಾಲೇ ಎದುರಾಗತ್ತೆ. ಹಾಗಾಗಿ ಸೊ ಆದಷ್ಟು ಮದುವೆ ಎನ್ನುವಂಥ ಒಂದು ಬಾಂಧವ್ಯಕ್ಕೆ ನಾವು ಎಲ್ಲರೂ ಕೂಡ ಒಳಪಡೋದ್ರ ಮೂಲಕವೇ ನಮ್ಮ ಜೀವನವನ್ನು ನಾವು ಸಾರ್ಥಕ ಮಾಡಿಕೊಳ್ಳೋದು ಒಳಿತು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಬೇಸಿಗೆ ಮತ್ತು ಈ ಸೂರ್ಯನ ಶಾಖ ಅನ್ನುವಂಥದ್ದೇನಿದೆ, ಇದು ನಮ್ಮ ಕಣ್ಣುಗಳ ಮೇಲೂ ಕೂಡ ಪರಿಣಾಮವನ್ನ.